ಶ್ರೀ ಗುರು ಚರಣ ಸರೋಜ ರಜ ನಿಜಮನ ಮುಕುರ ಸುಧಾರಿ ಬರನೌ ರಘುವರ ಬಿಮಲ ಯಶ ಜೋದಾಯಕ ಫಲಚಾರಿ. ಈ ದೋಹೆಯ ಅರ್ಥ ಶ್ರೀ ಗುರುಗಳ ಪಾದಕಮಲಗಳ ಧೂಳಿನಿಂದ ನನ್ನ ಮನಸ್ಸು ಎಂಬ ಕನ್ನಡಿಯನ್ನು ಶುದ್ಧಗೊಳಿಸಿ ಶ್ರೀರಾಮನ ಪವಿತ್ರ ಯಶಸ್ಸನ್ನು ನನ್ನ ಮೇಲೆ ಬೀರುವಂತೆ ಮಾಡು ಎಂಬುದಾಗಿದೆ.
ಜೈ ಹನುಮಾನ್ ಜ್ಞಾನ ಗುಣ ಸಾಗರ್, ಜೈ ಕಪೀಸ ತಿಹು ಲೋಕ ಉಜಾಗರ್.
ಜಯ ಹನುಮಾನ್, ಜ್ಞಾನ ಮತ್ತು ಗುಣಗಳ ಸಾಗರ, ಕಪಿರಾಜ, ಮೂರು ಲೋಕಗಳಿಗೆ ಪ್ರಕಾಶ ತಂದವ ನೀನೇ.
ರಾಮದೂತ ಅತುಲಿತ ಬಲಧಾಮ, ಅಂಜನ ಪುತ್ರ ಪವನಸುತ ನಾಮ.
ಶ್ರೀರಾಮನ ದೂತ, ಅಸಾಧಾರಣ ಶಕ್ತಿಯುಳ್ಳ ಅಂಜನಾದೇವಿಯ ಮಗ ಮತ್ತು ಪವನಪುತ್ರ ಹನುಮಾನ್ ಎಂಬುದಾಗಿದೆ.
ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ.
ಮಹಾವೀರ, ವಿಕ್ರಮಶಾಲಿ, ಬಜರಂಗಬಲಿ, ಕುಬುದ್ಧಿಯನ್ನು ನಾಶಿಸಿ ಒಳ್ಳೆಯ ಬುದ್ಧಿಯನ್ನು ಕೊಡುವವನು ಎಂದು.
ಪವನತನಯ ಸಂಕಟ ಹರಣ ಮಂಗಳ ಮೂರುತಿ ರೂಪ. ರಾಮ ಲಖನ ಸೀತಾ ಸಹಿತ ಹೃದಯ ಬಸಹು ಸುರ ಭೂಪ.
ಪವನಪುತ್ರ ಹನುಮಾನ್, ಸಂಕಟಗಳನ್ನು ನಾಶ ಮಾಡುವವ, ಮಂಗಳಕಾರಕ ಸ್ವರೂಪ, ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತೆಯೊಂದಿಗೆ ನನ್ನ ಹೃದಯದಲ್ಲಿ ವಾಸಿಸು ಎಂಬುದಾಗಿದೆ. ಹನುಮಾನ್ ಚಾಲೀಸಾ ಪಠಣದಿಂದ ಆಗುವ ಲಾಭಗಳು: ಮಕ್ಕಳಲ್ಲಿ ಆರೋಗ್ಯ, ಚತುರತೆ, ಬುದ್ಧಿವಂತಿಕೆ, ದೀರ್ಘಾಯು, ಶಕ್ತಿ ಫಲಿಸುವುದು. ಯುವಪೀಳಿಗೆಗೆ ಏಕಾಗ್ರತೆ, ಜ್ಞಾನಬಲ, ಧೈರ್ಯ, ಸುಂದರ ವ್ಯಕ್ತಿತ್ವ ಹಾಗೂ ವ್ಯವಸಾಯ ಸಿದ್ಧಿಯಾಗುವುದು. ಗೃಹಸ್ಥರಿಗೆ ನೆಮ್ಮದಿ, ಕೌಟುಂಬಿಕ ಶಾಂತಿ ನೆಲೆಸಿ ದುಃಖ ದಾರಿದ್ರ್ಯಗಳಿಂದ ದೂರವಾಗುವುದು. ಹಿರಿಯರಿಗೆ ರೋಗ ರುಜಿನಗಳಿಂದ ಮುಕ್ತಿ ಹಾಗೂ ಮನಃಶಾಂತಿ ದೊರೆಯುವುದು. ಮತ್ತು ಶನಿದೇವರ ಕೃಪೆಗೆ ಪಾತ್ರರಾಗುವಿರಿ. ಜೈ ಹನುಮಾನ್.